ಶುಭೋದಯ ಗೆಳೆಯರೇ, ಇವತ್ತು ಈಗ ಅಧ್ಯಾಯ 5 ಕ್ರಿಯಾಪದಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಅಂದರೆ ಈಗ ನಾನು ಕ್ರಿಯಾಪದಗಳ ಮುಂದುವರೆದ ಭಾಗ ಹೇಳ್ತಾ ಇದ್ದೀನಿ. ಯಾವುದೇ ಕ್ರಿಯಾಪದ ಹುಟ್ಟಬೇಕಾಗಿದ್ದಲ್ಲಿ ಅದಕ್ಕೆ ಧಾತು ಇರಲೇಬೇಕು. ಆದ್ದರಿಂದ ನಾನು ಈಗ ಮುಖ್ಯವಾದ ಧಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ಮುಖ್ಯವಾದ ಧಾತುಗಳಲ್ಲಿ ಈಗ ನಾನು ಧಾತು ಕೆರೆ ಅಂತ ಹೇಳ್ತಾ ಇದ್ದೀನಿ. ಕೆರೆ ಅಂದರೆ ತುಸು ಅಂತ ಅರ್ಥ ಬರುತ್ತೆ. ಇದನ್ನು ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಕೆರೆಯುತ್ತಾರೆ ಅಂತ ಆಗುತ್ತೆ. ಅಂದರೆ ನಿಮಗೆ ಗೊತ್ತಾಗಲಿ ಅಂತ ನಾನು ಉದಾಹರಣೆ ಮೂಲಕ ಹೇಳ್ತಾ ಇದ್ದೀನಿ. ಕೆರೆ ಅಂದರೆ ಇಲ್ಲಿ ಸೊಳ್ಳೆ ಅಥವಾ ಯಾವುದೇ ಇರುವೆ ನಿಮ್ಮ ಚರ್ಮದ ಮೇಲೆ ಕುಳಿತಾಗ ಆಗ ಹೇಳ್ಬೇಕು ಕೆರೆ ಅಂತ ಆಗುತ್ತೆ, ಅದು ಧಾತು ಆಗುತ್ತೆ. ನಿಮಗೆ ಏನಾದರೂ ತುಂಬ ಆದರೆ ಕ್ರಿಯಾಪದ ಕೆರೆಯುತ್ತಾನೆ ಅಥವಾ ಕೆರೆಯುತ್ತಾಳೆ ಅಥವಾ ಕೆರೆಯುತ್ತದೆ ಅಂತ ಹೇಳೋಕ್ಕಾಗುತ್ತೆ. ಮುಂದಿನ ಧಾತು ಕೈ ಸೇರು ಅಂತ ಇದೆ. ಅದನ್ನು ಕನ್ನಡದಲ್ಲಿ ಅರ್ಥ ಹೇಳ್ಬೇಕಾದ್ರೆ ವಶವಾಗುವಂತಾಗುತ್ತೆ. ಇಲ್ಲಿ ಯಾವುದೇ ವಸ್ತು ಅಥವಾ ಯಾವುದೇ ವ್ಯಕ್ತಿ ವಶವಾಗುವುದಕ್ಕೆ ಅದನ್ನು ಹೇಳಬೇಕು ಕ್ರಿಯಾಪದ ಮೂಲಕ ಕೈ ಸೇರಿತು ಅಂತ ಹೇಳೋಕ್ಕಾಗುತ್ತೆ. ಮುಂದುವರೆದು ಮುಂದಿನ ಧಾತು ಕೋರು ಅಂತಾಗುತ್ತೆ. ಕೋರು ಅಂದರೆ ಅರ್ಥ ಬಯಸುವಂತಾಗುತ್ತೆ. ಅದರ ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಕೋರಿದನು ಅಂತಾಗುತ್ತೆ. ನೀವು ಭಗವಂತನಲ್ಲಿ ಏನಾದರೂ ಕೋರ್ಕೊಳ್ಬೇಕಾದ್ರೆ ಅಥವಾ ಬಯಸ್ಕೋಬೇಕಾದ್ರೆ ಹೇಳಬೇಕು, ಕ್ರಿಯಾಪದದ ಮೂಲಕ ಹೇಳಬೇಕು, ಕೋರಿದನು ಅಂತಾಗುತ್ತೆ ಅಥವಾ ಕೋರಿದನು ಅಂತಾಗುತ್ತೆ ಅಥವಾ ಕೋರಿದನು ಅಂತಾಗುತ್ತೆ. ಮುಂದಿನ ಧಾತು ಗೆಲ್. ಗೆಲ್ ಅಂದರೆ ಕನ್ನಡದಲ್ಲಿ ಅರ್ಥ ಗೆದ್ದ ಅಂತಾಗುತ್ತೆ. ಇದರ ಕ್ರಿಯಾಪದ ಗೆದ್ದನು ಅಂತ ಆಗುತ್ತೆ. ಮುಂದಿನ ಧಾತು ಚಿಗಿ ಅಂತಾಗುತ್ತೆ. ಚಿಗಿ ಅಂದರೆ ಕನ್ನಡದಲ್ಲಿ ಕೊನರುವಿಕೆ ಅಂತಾಗುತ್ತೆ. ಕ್ರಿಯಾಪದದ ಮೂಲಕ ಹೇಳ್ಬೇಕಾದ್ರೆ ಚಿಗೀತು ಅಂತಾಗುತ್ತೆ. ನೀವು ವಾಪಸ್ ಕಳ್ಳಿ ಅಥವಾ ಕಳ್ಳಿಯಿಂದ ನೀವು ಅದರ ಕಾಂಡ ಕಿತ್ತಿದಾಗ ಅಲ್ಲಿ ಹಾಲು ಚಿಗಿಯುತ್ತೆ ಅಂತ ಹೇಳ್ಬೋದು ಅಥವಾ ಕೊನರುವಿಕೆ ಅಂತ ಹೇಳೋಕ್ಕಾಗುತ್ತೆ. ಹಾಗೆ ಕ್ರಿಯಾಪದದಲ್ಲಿ ಚಿಗಿಯಿತು ಅಂತ ಹೇಳಲಿಕ್ಕೆ ಬರುತ್ತೆ ಅಂತ ಹೇಳಿ. ಮುಂದಿನ ಕ್ರಿಯಾಪದ ಅಂಟಿತು ಅಂತ ಆಗುತ್ತೆ. ಇದು ಧಾತು ಅಂಟು ಅಂತಾಗುತ್ತೆ. ಅರ್ಥ ಕನ್ನಡದಲ್ಲಿ ಮೆತ್ತು ಅಂತ ಆಗುತ್ತೆ. ಕ್ರಿಯಾಪದ ಅಂಟಿತು ಅಂತ ಆಗುತ್ತೆ ಅಂತ ಹೇಳ್ತಿದ್ದೀನಿ. ಮುಂದಿನ ಧಾತು ಅದರು ಅಂತ ಇದೆ. ಅದರು ಅಂದರೆ ಅರ್ಥ ಅಲ್ಲಾಡಿತು ಅಂತಾಗುತ್ತೆ. ಕ್ರಿಯಾಪದದ ಮೂಲಕ ಹೇಳಿದ್ರೆ ಅರಳಿತು ಅಂತಾಗುತ್ತೆ. ಗಿಡ ಮರಗಳು ಮಳೆ ಬಂದಾಗ ಅರಳುತ್ತವೆ ಅಂತ ಹೇಳ್ಬೋದು ಅಥವಾ ಅಲ್ಲಾಡುತ್ತವೆ ಅಂತ ಹೇಳೋಕ್ಕಾಗುತ್ತೆ. ಮುಂದಿನ ಧಾತು ಆರ್. ಆರ್ ಅಂದರೆ ಅರ್ಥ ಸಾಮರ್ಥ್ಯ ಅಂತ ಆಗುತ್ತೆ. ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಆರನು ಅಂತ ಆಗುತ್ತೆ. ಅಂದರೆ ಸಾಮರ್ಥ್ಯ ಇದ್ದಾಗ ಯಾವುದು ಯಾವನು ಅಥವಾ ಯಾವಳು ಆರಳು ಅಂತ ಹೇಳಲಿಕ್ಕೆ ಬರುತ್ತೆ. ಮುಂದಿನ ಧಾತು ಇರಿ ಅಂತಿದೆ. ಇದನ್ನು ಅರ್ಥದಲ್ಲಿ ಹೇಳ್ಬೇಕಾದ್ರೆ ಕತ್ತರಿಸು ಅಂತಾಗುತ್ತೆ. ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಇರಿದನು ಅಂತಾಗುತ್ತೆ. ಹಿಂದೆ ಯುದ್ಧ ಮಾಡುವಾಗ ಶತ್ರುಗಳು, ಶತ್ರು ಸೈನ್ಯ ಖಡ್ಗದಿಂದ ಇರಿತಾ ಇತ್ತು ಅಂತ ಹೇಳೋಕ್ಕಾಗುತ್ತೆ. ಅಂದರೆ ಕತ್ತರಿಸುತ್ತಾ ಇದ್ರು ಅನ್ನೋಕ್ಕಾಗುತ್ತೆ. ಅಂದರೆ ಸತ್ತೋಗ್ತಾ ಇದ್ರ ಸೈನಿಕರು ಸತ್ತು ಹೋಗೋದಕ್ಕೆ ಇರಿ ಇರಿ ಅನ್ಬೋದು, ಅಥವಾ ಕತ್ತರಿಸಬಹುದು, ಅಥವಾ ಖಡ್ಗದಿಂದ ಇರಿದರು ಅಂತ ಹೇಳೋಕ್ಕಾಗುತ್ತೆ. ಮುಂದಿನ ಧಾತು ಇಂಟು ಆಗುತ್ತೆ. ಇಂಟು ಅಂದರೆ ಅರ್ಥ ಕನ್ನಡದಲ್ಲಿ ಕುಡಿ ಅಂತ ಆಗುತ್ತೆ, ಕ್ರಿಯಾಪದದಲ್ಲಿ ಹಿಂಟಿದರು ಅಂತ ಆಗುತ್ತೆ. ಜೊತೆಗೆ ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. ಅಂದರೆ ಮುಂದಿನ ಭಾನುವಾರ ಮತ್ತೊಮ್ಮೆ ಸಿಗೋಣ. ಅಧ್ಯಾಯ 5 ಕ್ರಿಯಾಪದಗಳು, ಅದರಲ್ಲಿ ಮುಖ್ಯವಾದ ಕ್ರಿಯಾಪದಗಳನ್ನ ಮತ್ತು ಧಾತುಗಳನ್ನ ಮುಂದಿನ ವಾರ ಕೂಡ ನೋಡೋಣ ಮತ್ತು ತಿಳಿಯೋಣ ಮತ್ತು ಹೇಳ್ತಾ ಇದ್ದೀನಿ. ಅದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತಾರೆ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತಾರೆ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಎಲ್ಲರಿಗೆ ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಮತ್ತು ಕೊನೆಯ ವಾಕ್ಯ ತುಂಬ ತುಂಬ ಧನ್ಯವಾದಗಳು ಅಂತ ಹೇಳಿ ಮುಗಿಸ್ತಾ ಇದ್ದೀನಿ.